ಇದು ಸಿದ್ದರಾಮಯ್ಯನವರ ಬ್ರದರ್ಸ್ ಮಾಡಿರೋದು. ಸಿದ್ದರಾಮಯ್ಯ, DK Shivakumar ಅವರ ಬ್ರದರ್ಸ್. ಯಾಕಂದ್ರೆ ಕೇರಳ ಅದು ಯಾವುದು INDA ಅಲ್ಲ,
ಇಂಡಿ.
INDA ಅವರ ಪಾರ್ಟ್ನರ್, ಅಂದ್ರೆ ಕ್ಲೋಸ್ ಪಾರ್ಟ್ನರ್ಸು, ಫ್ರೆಂಡ್ಸು, ಕ್ಲೋಸೆಸ್ಟ್. ಆ ಕ್ಲೋಸೆಸ್ಟ್ ಅವ್ರಿಗೆ ಮೊದಲೇ ಇವ್ರ ಹತ್ರ ಮಾತಾಡಿರ್ತಾರೆ. ಇವರು ನಾನು ಒದ್ದಂಗೆ ಮಾಡ್ತೀನಿ, ನೀನು ಒದ್ದಂಗೆ ಮಾಡು ಅಂತ ಅಷ್ಟೇ. ಇದು ಏನು ಬೇರೆ ಏನಿಲ್ಲ. ಯಾಕಂದ್ರೆ INDA partners ಅಂದ್ರೆ ಏನೇ ತೀರ್ಮಾನ ತೆಗೆದುಕೊಳ್ಬೇಕಾದ್ರೂ ಮಾತುಕತೆ ಇರ್ತತೆ, ಸೌಹಾರ್ದತೆ ಇರ್ತದೆ. ಇವಾಗ ನಮ್ದಿಲ್ವಾ, ನಮ್ದು JDS ಇರ್ತತೆ, ನಮ್ದು ನಿತೀಶ್ ಕುಮಾರ್ ಪಾರ್ಟಿ ಇದೆ, ಏನೇ ಮಾಡ್ಬೇಕಾದ್ರೂ ತೀರ್ಮಾನ ಆಗುತ್ತೆ. ಇದರಲ್ಲಿ ಇದು ಏಕಾಏಕಿ ತೀರ್ಮಾನ ಮಾಡವ್ರೆ ಅಂದ್ರೆ ಇದರಲ್ಲಿ ಸಿದ್ದರಾಮಯ್ಯನವರು, DK Shivakumar ಅವರ ಕೈವಾಡ ಪಕ್ಕ ಇದೆ. ಇವ್ರ ಬ್ರದರ್ಸು ಅವರೆಲ್ಲ ಚರ್ಚೆ ಮಾಡಿ, ನಾವು ಸುಮ್ಮನೆ ಕನ್ನಡ ಕನ್ನಡ ಅಂತೀರಿ, ನೀವು ಮಲಯಾಳಿ ಮಲಯಾಳಿ ಅನ್ನಿ, ಅಲ್ಲಿ ಮ್ಯಾಚ್ ಮಾಡ್ಬಿಡೋಣ ಇಬ್ರು, ಮ್ಯಾಚ್ ಫಿಕ್ಸಿಂಗ್ ಅಂತ ಮಾಡ್ಕೊಂಡಿರೋದು. ಹಂಗಿದ್ದಿದ್ರೆ ಆಕ್ಷನ್ ತಗೊಂಡ್ಲಿ ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯ ಅವರು ಖಾರವಾಗಿ ಪತ್ರ ಬರೆದಿದ್ದಾರೆ ಪಿಣರಾಯಿ ವಿಜಯನ್, ಈ ಕಾಯ್ದೆ ವಾಪಸ್ ತಗೊಳ್ಳಿ ಅಂತ.
ಅದೇ ಹೇಳ್ದಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಅದು. ಖಾರ ಅಂದ್ರೆ ಆಗಲ್ಲ. ಅವ್ರು ಹೆಂಗ್ ಹೇಳಿದ್ರು ಹಂಗ ಹೇಳಿದ್ರ ಬುಲ್ಡೋಜರ್ ಸರ್ಕಾರ ಕರ್ನಾಟಕದಲ್ಲಿ ಅಂದ್ರು, ಸಿದ್ದರಾಮಯ್ಯ ಬುಲ್ಡೋಜರ್ ಅಂತ ಹೇಳಿದ್ರ, ಕೇರಳ ಸರ್ಕಾರನ ಬುಲ್ಡೋಜರ್ ಅಂತ ಹೇಳಿದ್ರ ಯಾಕೆ ಹೇಳಿಲ್ಲ? ಸ್ಟ್ರಾಂಗ್ ಖಾರ ಅಲ್ಲ, ಉಪ್ಪು ಖಾರ ಎರಡು ಸೇರ್ಸ್ ಹಾಕ್ಬೇಕು, ಅವಾಗೆ ಅವ್ರು ಭಯ ಬೀಳೋದು. ಹೇಳಿ ಬುಲ್ಡೋಜರ್ ಸರ್ಕಾರ ಅಂತ ಹೇಳಿ ಸಿದ್ದರಾಮಯ್ಯನವರು ಕೇರಳ ಸರ್ಕಾರವನ್ನ ಹೇಳಲ್ಲ. ಎಲ್ಲ ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್. ಇದು ಕನ್ನಡಕ್ಕೆ ದ್ರೋಹ ಬಾಗದಂತ ಸರ್ಕಾರ. ಮೊನ್ನೆನೆ ಹೋಗಿದ್ರಲ್ಲಪ್ಪ, ಅಲ್ಲೇ ಅವ್ರ ಜೊತೆ ವೇದಿಕೆ ಮೇಲೆ ಕೈ ಕುಲ್ಕಿ ಪುಷ್ಪ ಕೊಟ್ಟು ಆಲಿಂಗನ ಎಲ್ಲ ಮಾಡಿದ್ರಲ್ಲ, ಅವಾಗ ಕೇಳ್ಬೇಕಾಯ್ತು. ಇದು ಬರ್ಬೇಕಾದ್ರೆ ಪೂರ್ವ ತಯಾರಿ ಆಗಿರ್ತದೆ, ಅಲ್ಲಿ ಹೇಳ್ಬೇಕಾಯ್ತು. ಏನು ಇಲ್ಲ. ಯಾವ್ದ್ಯಾವ್ದಕ್ಕೂ ಕೇಂದ್ರ ಸರ್ಕಾರ ಅನ್ಯಾಯ, ಕೇಂದ್ರ ಸರ್ಕಾರ ಅನ್ಯಾಯ, ಮೋದಿ ಅನ್ಯಾಯ ಅಂತಾರಲ್ಲ, ನಿಮ್ ಪಾರ್ಟ್ನರ್ಗಳು ಮಾಡ್ತಾವ್ರಲ್ಲ ಬ್ರದರ್ಸ್, ಅದನ್ನ ಯಾಕೆ ಅನ್ಯಾಯ ಅಂತ ಹೇಳಲ್ಲ? ಇದು ಸಿದ್ದರಾಮಯ್ಯನವರ ದ್ವಿಮುಖ ನೀತಿ. ಇದು ಒಳ್ಳೇದಲ್ಲ, ಕನ್ನಡಕ್ಕೆ ಮಾರಕ. ಸಿದ್ದರಾಮಯ್ಯನವರು ಕನ್ನಡಕ್ಕೆ ಮಾರಕ ತರುವಂತ ಕೆಲಸವನ್ನ ಮಾಡಿದರೆ ಇದಕ್ಕೆ ಪ್ರೊಟೆಸ್ಟ್ ಯಾವ ರೀತಿ ಇರಬೇಕು ಅಂದ್ರೆ ಬೆಚ್ಚಿ ಬೀಳ್ಬೇಕು ಕೇರಳದವರು. ಆ ರೀತಿಯ ಪ್ರೊಟೆಸ್ಟ್ ಆದ್ರೆ ಜನಕ್ಕೆ ನಂಬಿಕೆ ಬರ್ತದೆ, ಇಲ್ಲ ಅಂದ್ರೆ ನೀವು ಇನ್ವಾಲ್ವ್ ಅಂತ ನಾವು ತಿಳ್ಕೊಂತೀವಿ.